SRI SAIBABA JEEVANA CHARITHAE ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 1, ಅಧ್ಯಾಯ 17. ಬಾಬಾರವರ ಸ್ವಭಾವ ಮತ್ತು ಅವರ ಕೆಲಸಗಳು. ನಾವು ವ್ಯಕ್ತಿತ್ವದ ಬಗೆಗೆ ಚರ್ಚೆ ಮಾಡುವಾಗ ಸಂತರು ಸಾಮಾನ್ಯ ಮಾನವ ಎಂದು ಸ್ಪಷ್ಟವಾಗಿ ಹೇಳಿದರೂ ಸಹ ಅದು ನಮಗೆ ಅಸ್ಪಷ್ಟವಾಗಿ ಕಾಣುತ್ತದೆ. ನಾವು ಸ್ವಭಾವದ ಬಗೆಗೆ ಹೇಳುವುದಾದರೆ ಅದು ವ್ಯಕ್ತಿತ್ವದ ಬಗೆಗೆ ಖಚಿತ ಅಭಿಪ್ರಾಯ ಬರುತ್ತದೆ. ಅದರ ವ್ಯತ್ಯಾಸ ಭ್ರಾಂತಿ ಮತ್ತು ನಾಮಮಾತ್ರ ವಾಸ್ತವಕ್ಕಿಂತ ದೂರ. ಸ್ವಭಾವ ಎಂಬ ಪದ ಸಾಮಾನ್ಯವಾಗಿ ವ್ಯಕ್ತಿಗಳಿಗಲ್ಲದೆ ಸಮಯ ಮತ್ತು ಪ್ರಪಂಚದಲ್ಲಿನ ಎಲ್ಲದಕ್ಕೂ ಅನ್ವಯಿಸುತ್ತದೆ. ನಾವು ವಿಜ್ಞಾನದ ಪಂಚಭೂತಗಳ ಉದಾಹರಣೆ ಜಲಜನಕ, ಗಂಧಕಾಮ್ಲ ಅಥವಾ ಆಮ್ಲಜನಕ ಸ್ವಭಾವ, ಅವು ಯಾವ ರೀತಿ ಇತರ ವಸ್ತುಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಹೇಳುತ್ತೇವೆ ಮತ್ತು ನಮ್ಮ ತೀರ್ಪುಗಳು ಸ್ವಭಾವ ಹೇಗೆ ಎಂದು ಹೇಳುತ್ತವೆ. ಹೇಗಾದರೂ ಆಗಲಿ, ಸ್ವಭಾವವು ಜೀವವಿಲ್ಲದ ಮತ್ತು ಶೂನ್ಯ ಚಿತ್ರಕ್ಕೆ ಅನ್ವಯಿಸುತ್ತದೆ. ಇಲ್ಲಿ ನಾವು ಸಸ್ಯಜೀವಿಗಳ, ಪ್ರಾಣಿಗಳ ಸ್ವಭಾವ ಬಿಟ್ಟು ಉನ್ನತ ವ್ಯಕ್ತಿಗಳ ಅಂದರೆ ಮಾನವ, ದೇವತೆ, ಸತ್ಪುರುಷರ ಸ್ವಭಾವವನ್ನು ಚರ್ಚಿಸೋಣ. ಇಲ್ಲಿ ನಾವು ಯಾವಾಗಲೂ ಶಕ್ತಿಯಿಂದ ಪ್ರೇರಿತವಾದ ಕ್ರಿಯೆ ಮತ್ತು ವಸ್ತುತ್ವ ಇವುಗಳ ಬಗೆಗೆ ಚರ್ಚಿಸುವುದಾದರೆ ಅಲ್ಲಿ ಸ್ವಲ್ಪ ಗೊಂದಲವಿದೆ. ಶಕ್ತಿ ಸ್ವಭಾವದ ಸರ್ವೋತ್ಕೃಷ್ಟ ಲಕ್ಷಣವಲ್ಲ, ಅದರ ಒಂದು ಭಾಗ ಮಾತ್ರ ಮಂತ್ರಶಕ್ತಿ ಸಾಮರ್ಥ್ಯ ಎಂಬುದನ್ನು ನಾವು ಸಾಮಾನ್ಯವಾಗಿ ಸಿದ್ಧರ ಬಗೆಗೆ ಹೇಳುತ್ತೇವೆ. ಎಲ್ಲ ಸಿದ್ಧರ ಸ್ವಭಾವ ಇದೇ ಎಂದು ಹೇಳಲಾಗುವುದಿಲ್ಲ, ಏಕೆಂದರೆ ಅವರು ತಮ್ಮ ಮಂತ್ರಶಕ್ತಿಯನ್ನು ಒಳ್ಳೆಯದಕ್ಕಾಗಲಿ ಕೆಟ್ಟದ್ದಕ್ಕಾಗಲಿ ಅಥವಾ ಸಾಧಾರಣ ಉದ್ದೇಶಕ್ಕೆ ಉಪಯೋಗಿಸಬಹುದು. ಆದರೆ ಸಮರ್ಥ ಸದ್ಗುರು ಮಂತ್ರಶಕ್ತಿ ನಿರ್ವಹಿಸುವುದಲ್ಲದೆ ಇತರ ಕೆಲಸಗಳನ್ನೂ ಮಾಡುವ ಸತ್ಪುರುಷ. ಆದ್ದರಿಂದ ನಾವು ಸಮರ್ಥ ಸದ್ಗುರುವಿನ ಸ್ವಭಾವ ಏನು ಎಂಬುದನ್ನು ತಿಳಿಯೋಣ. ಸಾಯಿಬಾಬಾರವರು ನಿಸ್ಸಂದೇಹವಾಗಿ ಓರ್ವ ಸಮರ್ಥ ಸದ್ಗುರು, ದೇವರ ಸ್ವಭಾವ ಎಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ ಮತ್ತು ಆ ಸ್ವಭಾವ ಸಂತರ ಸ್ವಭಾವಕ್ಕೆ ಹೋಲುತ್ತದೆ. ಸ್ವಭಾವವು ಮೊದಲಿಗೆ ಸಾಮರ್ಥ್ಯ ಶಕ್ತಿ, ಇತರ ವಸ್ತುಗಳೊಡನೆ ಸಂಬಂಧ ಮತ್ತು ಆ ವ್ಯಕ್ತಿಯು ಪರಿಸರದಲ್ಲಿ ಹೇಗೆ ಹೊಂದಿಕೊಳ್ಳುತ್ತಾನೆ ಎಂಬುದಕ್ಕೆ ಸಂಬಂಧಿಸಿರುತ್ತದೆ. ಸಾಮಾನ್ಯ ಮನುಷ್ಯರ ಸ್ವಭಾವವು ಪುರಾಣ, ವೇದಾಂತ, ಸಾಮಾಜಿಕ ಮತ್ತು ಮನುಷ್ಯಶಾಸ್ತ್ರ ಮತ್ತು ಜೀವಶಾಸ್ತ್ರಗಳಲ್ಲಿ ವರ್ಣನೆಯಾಗಿದೆ. ಈ ತಳಹದಿಯ ಮೇಲೆ ನಾವು ವಿಶೇಷವಾಗಿ ಸಂತರ ಮತ್ತು ಸಮರ್ಥ ಸದ್ಗುರು ಸಾಯಿಬಾಬಾರವರ ಸ್ವಭಾವ ತಿಳಿಯಬೇಕು. ಸ್ವಭಾವ ಎಂದರೆ ವ್ಯಕ್ತಿಗಳು ಇತರರ ಬಗೆಗೆ ಹೇಗೆ ವರ್ತಿಸುತ್ತಾರೆ, ಇತರರು ಅವರನ್ನು ಹೇಗೆ ತಿಳಿದಿರುತ್ತಾರೆ ಎಂಬುದರ ಮೇಲೆ ಅವಲಂಬಿಸಿದೆ. ದಯೆ, ಕ್ರೂರತ್ವ, ತಾಳ್ಮೆ, ಅನುಕಂಪ, ನಿಷ್ಠುರತೆ ಎಲ್ಲವೂ ಸ್ವಭಾವದ ವಿಧಗಳು. ಇದು ತನ್ನ ಮತ್ತು ಇತರರ ಮತ್ತು ಪರಿಸರದ ಸಂಬಂಧವನ್ನು ಸೂಚಿಸುತ್ತದೆ. ಉದಾತ್ತ ಮನೋಭಾವದ ವ್ಯಕ್ತಿ ತನಗಿಂತ ಕೆಳಮಟ್ಟದ ವ್ಯಕ್ತಿಗಳ ಸಹಾಯ ಪಡೆಯಲು ಕಾತುರರಾಗಿ ಅವರ ಬಳಿ ಬಂದಾಗ ಹೇಗೆ ವರ್ತಿಸುತ್ತಾರೆ ಎಂದು ಬಾಹ್ಯಕ್ಕೆ ಸಂಪರ್ಕ ಬೆಳೆಸಿಕೊಳ್ಳುವುದರಲ್ಲಿ ವ್ಯಕ್ತಿಯ ಸ್ವಭಾವ ಅವರ ಕೆಲಸಗಳನ್ನು ನಿಶ್ಚಯ ಮಾಡುತ್ತದೆ. ಆದ್ದರಿಂದ ಸಂತರು ಸಮಾಜಕ್ಕೆ ಹಿತವನ್ನು ಮಾಡುವುದೇ ಅವರ ಕರ್ತವ್ಯ. ಇವು ಯಾವ ಕೆಲಸಗಳು ಎಂಬ ಪ್ರಶ್ನೆ ಏಳುತ್ತದೆ. ಈ ಕರ್ತವ್ಯಗಳು ಪ್ರಸ್ತುತ ಸಂತನ ಮನೋವೃತ್ತಿ, ಅವನ ಪರಿಸರವನ್ನು ಅವಲಂಬಿಸಿರುತ್ತದೆ. ಹೆಚ್ಚು ಸಾಮರ್ಥ್ಯವಿದ್ದಲ್ಲಿ ಹೆಚ್ಚು ಜವಾಬ್ದಾರಿ ಮತ್ತು ಕರ್ತವ್ಯಗಳಿರುತ್ತವೆ. ಇಲ್ಲಿಯ ತನಕ ನಾವು ಸಾಮಾನ್ಯವಾಗಿ ವಿವರಣೆ ನೀಡಿದ್ದೇವೆ. ಈ ಸಾಮಾನ್ಯ ವಿಷಯಗಳು ಬಾಬಾರವರಿಗೆ ಹೇಗೆ ಅನ್ವಯಿಸುತ್ತದೆ ಎಂಬುದನ್ನು ನೋಡೋಣ. ಸಾಮಾನ್ಯವಾದ ಪ್ರಶ್ನೆ, ಬಾಬಾರವರ ಸ್ವಭಾವ ಹೇಗಿತ್ತು ಎಂದು. ಬಾಬಾರವರು ಜೀವಂತವಾಗಿದ್ದಾಗ ಒಂದು ಸ್ವಭಾವ ಮತ್ತು ಅನಂತರ ಅಂದರೆ ಮಹಾಸಮಾಧಿಯಾದ ನಂತರ ಅವರ ಸ್ವಭಾವ ಇನ್ನೊಂದು ತರಹ ಇದೆ ಎಂದು ಜನಗಳ ಭಾವನೆ. ಬಾಬಾರವರ ಸ್ವಭಾವ, ಅವರ ಅಭಿಪ್ರಾಯವನ್ನು ಅವರು ಜೀವಂತವಾಗಿದ್ದಾಗ ಅವರೊಡನೆ ಸಂಪರ್ಕವಿಟ್ಟುಕೊಂಡವರು ಬಾಬಾರವರ ಸ್ವಭಾವದ ಬಗೆಗೆ ಏನು ಅಭಿಪ್ರಾಯ ಇಟ್ಟುಕೊಂಡಿದ್ದರು ಎಂಬುದನ್ನು ಈಗ ಅವಲೋಕಿಸೋಣ. ಇಲ್ಲಿ ಸ್ವಲ್ಪ ತೊಡಕಿದೆ. ಬಾಬಾರವರನ್ನು ಕೆಲವರು ಸಾಮಾನ್ಯ ಮಾನವ, ಹುಚ್ಚು ಫಕೀರ ಎಂದು ಭಾವಿಸುತ್ತಿದ್ದರು. ಶ್ರೀಕೃಷ್ಣನಿಗೆ ಏನಾಯಿತು? ಅವನು ಹೀಗೆ ಹೇಳುತ್ತಾನೆ: ನಮಾಂ ದುಷ್ಕೃತಿನೋ ಮೂಢಃ ಪ್ರಪದ್ಯೇಂತೆ ನರಾಧಮಃ ಮಾಯಾಯಪಹೃತಜ್ಞಾನ ಅಸುರಂ ಭಾವಮಾಶ್ರಿತಃ. ಅತ್ಯಂತ ಮೂರ್ಖರು, ನರಾಧಮರು, ಮಾಯೆಯಿಂದ ಜ್ಞಾನನಷ್ಟರಾದವರು, ಅಸುರಿ ಸ್ವಭಾವದವರಲ್ಲಿ ಈ ಬಗೆಯ ದುಷ್ಟರು ನನಗೆ ಶರಣಾಗುವುದಿಲ್ಲ. ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯಂತೆ ಮಮ ಬುದ್ಧಯಃ ಪರಂ ಭಾವಮಜಾನಂತೋ ಮಮಾಂವ್ಯಹಮನುತ್ತಮಂ. ನನ್ನನ್ನು ಪರಿಪೂರ್ಣವಾಗಿ ಅರಿಯದ ಬುದ್ಧಿಹೀನರು ದೇವೋತ್ತಮ ಪರಮಪುರುಷನಾದ ನಾನು ಕೃಷ್ಣನು ಮೊದಲು ನಿರಾಕಾರನಾಗಿದ್ದು ಅನಂತರ ವ್ಯಕ್ತಿತ್ವವನ್ನು ಪಡೆದುಕೊಂಡೆ ಎಂದು ಭಾವಿಸುತ್ತಾರೆ. ಅವರ ಅಲ್ಪ ತಿಳುವಳಿಕೆಯ ಕಾರಣದಿಂದ ಅವರಿಗೆ ನಾಶವಿಲ್ಲದ್ದು ಪರಮೋಚ್ಚವೂ ಆದ ನನ್ನ ಉನ್ನತ ಸ್ವರೂಪವು ಅರ್ಥವಾಗುವುದಿಲ್ಲ. ನಾಹಂ ಪ್ರಕಾಶಃ ಸರ್ವಸ್ಯ ಯೋಗ ಮಾಯಾ ಸಮಾವೃತಃ ಮೂಢೋಯಂ ನಾಭಿಜಾನತಿ ಲೋಕೋ ಮಮ ಜಮವ್ಯಯಂ. ಮೂಢರಿಗೆ, ಬುದ್ಧಿಹೀನರಿಗೆ ನಾನು ಎಂದೂ ಕಾಣಿಸುವುದಿಲ್ಲ. ಅವರ ಮಟ್ಟಿಗೆ ನಾನು ಅಂತರಂಗ ಶಕ್ತಿಯಿಂದ ಆವೃತನಾಗಿರುತ್ತೇನೆ. ಆದುದರಿಂದ ನನಗೆ ಹುಟ್ಟೂ ಇಲ್ಲ, ನಾನು ಅವ್ಯಯನು ಎಂದು ಅವರು ತಿಳಿಯರು. ಶ್ರೀಕೃಷ್ಣನು ಪರಮೋಚ್ಚ ಎಂದು ಯಾರು ತಿಳಿಯುವರು? ದೈವಿ ಪ್ರಕೃತಿಯುಳ್ಳವರು ಮತ್ತು ಉದಾತ್ಮ ಆತ್ಮವುಳ್ಳವರು ಇದನ್ನು ವರ್ಣಿಸಬಹುದು. ಅವಜಾನಂತಿ ಮಾಂ ಮೂಢಮಾನುಷೀಂ ತನುಮಾಶ್ರಿತಂ ಪರಂ ಭಾವಮಜನಂತೋ ಮಮ ಭೂತಮಹೇಶ್ವರಂ. ನಾನು ಮನುಷ್ಯನ ರೂಪದಲ್ಲಿ ಇಳಿದು ಬಂದಾಗ ಮೂಢರು ನನ್ನನ್ನು ಅಪಹಾಸ್ಯ ಮಾಡುತ್ತಾರೆ. ಇರುವುದೆಲ್ಲದರ ಪ್ರಭುವು ನಾನೇ. ನನ್ನ ದಿವ್ಯ ಪ್ರಕೃತಿಯು ಅವರಿಗೆ ತಿಳಿಯದು. ಮಹಾತ್ಮಾನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಃ ಭಜಂತೆ ನನ್ಯಮನಸೋ ಜ್ಞಾತ್ವಾ ಭೂತಾದಿಮವ್ಯಯಂ. ಪ್ರಾರ್ಥನೆ ಭ್ರಾಂತಿಗೆ ಸಿಲುಕಿದ ಮಹಾತ್ಮರು ದೈವಿ ಪ್ರಕೃತಿಯ ರಕ್ಷಣೆಯಲ್ಲಿ ಇರುತ್ತಾರೆ. ನಾನು ಮೂಲನು, ಅವ್ಯಯನೂ ಆದ ದೇವೋತ್ತಮ ಪರಮಪುರುಷನು ಎಂದು ಗೊತ್ತು. ಆದುದರಿಂದ ಅವರು ಭಕ್ತಿಯ ಸೇವೆಯಲ್ಲಿ ಸಂಪೂರ್ಣವಾಗಿ ನಿರತರಾಗಿರುತ್ತಾರೆ. ಶ್ರೀಕೃಷ್ಣನಿಗೆ ಏನಾಯಿತೋ ಅದು ಸಾಯಿಬಾಬಾರವರಿಗೂ ಆಯಿತು. ಜನರು ಅವರನ್ನು ಬರೀ ಮಾನವ, ಭಿಕ್ಷೆ ಬೇಡುವ ಫಕೀರ, ಶಿರಡಿಯ ಮಸೀದಿಯಲ್ಲಿದ್ದಾನೆ ಎಂದು ತಿಳಿದಿದ್ದರು. ಹೀಗೆ ಅವರ ಸ್ವಭಾವ, ಅವರ ಪ್ರಸ್ತುತ ಸ್ಥಿತಿಯನ್ನು, ಅಂದರೆ ಅವರು ಭಿಕ್ಷುಕ, ಆಹಾರ ಬೇಡಿ ತಿನ್ನುತ್ತಾ ವೃಥ ಕಾಲ ಕಳೆಯುತ್ತಾರೆ ಎಂಬುದರ ಮೇಲೆ ನಿಂತಿತ್ತು. ಆದರೆ ಜನ ಸತ್ಯವನ್ನು ಅರಿತಿರಲಿಲ್ಲ. ಕೆಲವು ಸುಸಂಸ್ಕೃತ ಜನರು, ಅಂದರೆ ದೇವಿದಾಸ್ ಎಂಬುವವರು ಅವರೊಡನೆ ನಿಕಟ ಸಂಬಂಧ ಬೆಳೆಸಿ ಬಾಬಾರವರು ಅಪರೂಪದ ಜಾಗೃತ ವ್ಯಕ್ತಿ ಎಂದು ಹೇಳಿದ್ದರು. ಪುಣೀತಾಂಬದ ಗಂಗಾಗೀರ್ ಬಾಬಾರವರನ್ನು ಅಮೂಲ್ಯವಾದ ರತ್ನ ಎಂದು ಭಾವಿಸಿದ್ದರು. ಒಳ್ಳೆಯ ಹೃದಯದ ಮಹಳ್ಸಾಪತಿಯವರು ಅವರ ನಿಸ್ವಾರ್ಥ ಸೇವೆಯನ್ನು ನೋಡಿ ಅವರ ಸೇವೆ ಮಾಡಲು ಆರಂಭಿಸಿದರು. ಇನ್ನು ಕೆಲವರು ಅವರ ಅದ್ಭುತ ಶಕ್ತಿಯನ್ನು ಗಮನಿಸಿ ದಿವ್ಯ ದೃಷ್ಟಿ, ಅತೀಂದ್ರಿಯ ಶ್ರವಣಶಕ್ತಿ, ದೂರದರ್ಶತ್ವ, ಸರ್ವಜ್ಞತ್ವವನ್ನು ತಿಳಿದು ಅವರಿಂದ ಪ್ರಯೋಜನ ಪಡೆಯಲು ಬಂದರು. ಪ್ರತಿಯೊಬ್ಬರೂ ಅವರವರಿಗೆ ತೋರಿದಂತೆ ಬಾಬಾರವರ ಸ್ವಭಾವ ಅರಿತಿದ್ದರು. ಈ ರೀತಿ ಗ್ರಂಥಕರ್ತನು ಆದಷ್ಟು ಮಟ್ಟಿಗೆ ಬಾಬಾರವರ ಸರಿಯಾದ ಸ್ವಭಾವವನ್ನು ತಿಳಿಸಬೇಕು. ಮೊದಲನೆಯದಾಗಿ ಬಾಬಾರವರ ಜೀವನ ಚರಿತ್ರೆಯಲ್ಲಿ ಮುಖ್ಯವಾದ ಅಂಶ ಏನೆಂದರೆ ಅವರು ಸಾಮಾನ್ಯ ಜನಗಳ ಅಭಿಪ್ರಾಯದಲ್ಲಿ ಹೇಗಿದ್ದರು ಎಂದು. ಈ ಸಾಮಾನ್ಯ ಜನಗಳ ಆತ್ಮಗಳು ಅವರ ಅದ್ಭುತ ಶಕ್ತಿಯನ್ನು ನೋಡಿ ಅವರನ್ನು ದೇವರೆಂದು ಪೂಜಿಸಿ ಅವರ ಎಲ್ಲ ಅವಶ್ಯಕತೆಗಳ ಬಗೆಗೆ ಅವರ ಮೇಲೆ ಭರವಸೆ ಇಟ್ಟಿದ್ದರು. ಅವರನ್ನು ದೇವರೆಂದು ಪೂಜಿಸಿದವರ ಅಭಿಮತ ಬಾಂದ್ರಾ ಯುವಕನೊಬ್ಬನಿಗೆ ಬಾಬಾರವರು ಪೋಥಿ ಅಧ್ಯಯನದ ತರಗತಿಗೆ ಹೋಗು, ಅಲ್ಲಿ ಕೆಲವು ಸಂತರು ಚರ್ಚೆ ಮಾಡುತ್ತಾರೆ, ಯಾರಿಗೆ ಶಕ್ತಿ ಇದೆ ಎಂಬುದರ ಬಗ್ಗೆ ಚರ್ಚೆ ಮಾಡುತ್ತಾರೆ ಎಂದು ಹೇಳಿದರು. ಆ ಯುವಕ ಬಾಬಾರವರ ಅಣತಿಯಂತೆ ಹೋಗಿ ತೃಪ್ತವಾಗದೆ ಬಂದು, ಬಾಬಾ ಅವರು ನಿಮ್ಮನ್ನು ತೆಗಳುತ್ತಿದ್ದಾರೆ, ನೀವು ದೇವರಲ್ಲ ಎನ್ನುತ್ತಾರೆ ಎಂದ. ಅದಕ್ಕೆ ಬಾಬಾರವರು, ಅದರಲ್ಲೇನು ತಪ್ಪು, ನಾನು ಫಕೀರ ಮಾತ್ರ, ನಾನು ದೇವನಲ್ಲ, ಯಾರು ದೇವರಲ್ಲಿ ಹೋಲಿಸಿಕೊಳ್ಳಲು ಸಾಧ್ಯ ಎಂದರು. ಆದ್ದರಿಂದ ಬಾಬಾರವರು ದೇವರೇ ಎಂದು ಅನೇಕರು ಸಾಕ್ಷಿ, ಕಾನೂನು ಅಥವಾ ಪದ್ಧತಿ ಮೇರೆಗೆ ಬಾಬಾರವರೇ ನಾನು ದೇವರಲ್ಲ ಎಂದು ಹೇಳಿದ ಮೇಲೆ ಅದಕ್ಕಿಂತ ಬೇರೇನು ಪುರಾವೆ ಬೇಕು ಎನ್ನಬಹುದು. ಆದರೆ ಬಾಂದ್ರಾ ಯುವಕ ಈ ತರಹ ನ್ಯಾಯವಾದಿ ಆಗಿರಲಿಲ್ಲ. ಅವನು ಸ್ವಲ್ಪ ಹೊತ್ತು ಕುಳಿತಿದ್ದ. ಬಾಬಾರವರು ಕೂಡಲೇ ಓರ್ವ ಭಕ್ತನನ್ನು ಒಂದು ಭಯಾನಕವಾದ ಆಘಾತದಿಂದ ಹೇಗೆ ಪಾರು ಮಾಡಿದರು ಎಂಬುದನ್ನು ತಿಳಿಸಿ, ನಾನೇನು ಮಾಡಲಿ, ನಾನು ನನ್ನ ನಾಲ್ಕು ಕೈಗಳನ್ನು ಒಮ್ಮೆಲೆ ನನ್ನ ಭಕ್ತರನ್ನು ಸಲಹಲು ಚಾಚುತ್ತೇನೆ, ನಾನು ಅವರಿಗೆ ತೊಂದರೆಯಾಗುವುದನ್ನು ನೋಡಲಾರೆ ಎಂದರು. ಆ ಯುವಕ ಬಾಬಾರವರನ್ನು ಕುರಿತು, ಬಾಬಾ, ನೀವು ಈಗ ತಾನೇ ನಾನು ಫಕೀರ ಮಾತ್ರ ಎಂದಿರಿ, ಹೀಗಿದ್ದಲ್ಲಿ ನಿಮಗೆ ನಾಲ್ಕು ಕೈಗಳು ಹೇಗೆ ಬಂದಿತು ಎನ್ನಲು ಬಾಬಾರವರು ಮುಗುಳ್ನಗೆ ಸೂಸಿ, ನಾಲ್ಕು ಕೈಗಳು ಒಂದು ತರಹ ದೇವರು, ದೇವತ್ವ ಎಂದರು. ಆಗ ಯುವಕ ಬಾಬಾರವರಿಗೆ ನಾಲ್ಕು ಕೈಗಳಿತ್ತು. ಆಗ ಯುವಕ ಬಾಬಾರವರಿಗೆ ನಾಲ್ಕು ಕೈಗಳಿತ್ತು, ಆದ್ದರಿಂದ ಅವರು ದೇವರು ಎಂದು ಒಪ್ಪಿದ. ದೇವತ್ವವನ್ನು ತೀರ್ಮಾನಿಸುವುದು ಕಷ್ಟ. ಬಾಬಾ ದೇವರೇ ಅಥವಾ ಅಲ್ಲವೇ ಎಂಬ ನೇರವಾದ ಪ್ರಶ್ನೆ ಬಂದಾಗ ಉತ್ತರವೂ ಸಹ ಒಮ್ಮೆಲೆ ಸಿಗುತ್ತದೆ. ಅದು ಉತ್ತರಿಸುವವನ ಹತ್ತಿರ ಇರುವ ಸಮಾಚಾರ, ಅವನ ಜೀವನದ ಸ್ವಭಾವ, ಅನಂತರ ದೇವತೆಗಳ ದೇವರೊಡನೆ ಇರುವ ಸಂಪರ್ಕ. ನಮ್ಮ ಉದ್ದೇಶಕ್ಕೆ ಓರ್ವ ವ್ಯಕ್ತಿಯನ್ನು ದೇವರೆಂದು ಪರಿಗಣಿಸುವುದಾದರೆ ಅಥವಾ ದೇವರೆಂದೇ ತಿಳಿದು ಪೂಜಿಸುವುದಾದರೆ, ಅದರಿಂದ ಲಾಭ ಪಡೆದರೆ ಆ ವಿಧಾನ ಸರಿ. ಬಾಬಾರವರೂ ಸಹ ಈ ತರಹ ಪರೀಕ್ಷೆಗಳನ್ನು ಅನೇಕ ಸಾರಿ ಎದುರಿಸಿದ್ದಾರೆ. ಬಾಬಾರವರನ್ನು ದೇವರೆಂದೇ ಪೂಜಿಸಬೇಕು. ಹಾಗೆ ಮಾಡಿದವರು ಅವರ ಪೂಜೆಯಿಂದ ಬಹಳ ಅನುಭವ ಲಾಭವನ್ನು ದೇವರ ಪೂಜೆಯಿಂದ ಪಡೆದಷ್ಟೇ ಪಡೆದಿದ್ದಾರೆ. ಅನೇಕರು ಈ ನಂಬಿಕೆಯ ಮೇಲೆ ವರ್ತಿಸಿದರು. ಅನೇಕ ಜನರು ಬಾಬಾರವರನ್ನು ದೇವರೆಂದೇ ಪೂಜಿಸಿ ಅನೇಕ ಅನೇಕ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಅದರಿಂದ ಲಾಭ ಪಡೆದಿದ್ದಾರೆ. ಇದೇ ಸಾಕ್ಷಿ ಮತ್ತು ಆಧಾರ. ಅಸಂಖ್ಯಾತರು ಇದನ್ನು ಮನಗಂಡಿದ್ದಾರೆ. ಬಾಬಾರವರು ದೇವರೇ ಎಂದು ಮನಗಂಡಿದ್ದಾರೆ. ಆದರೂ ಬಾಬಾರವರು ನಾನು ದೇವರಲ್ಲ ಎಂದು ಅವರೇ ಹೇಳಿದರೆ ನಾವೇನು ಮಾಡುವುದು?
ಬಾಬಾರವರು ಇನ್ನೊಂದು ಸಂದರ್ಭದಲ್ಲಿ ಮುಂಬಯಿಯ ರೆವಿನ್ಯೂ ಕಮಿಷನರ್ ಆದ GS ಕರ್ಟೀಸ್ರವರು ಶಿರಡಿಗೆ ಬಂದು ಬಾಬಾರವರನ್ನು ನೋಡಲು ಇಚ್ಛೆಪಟ್ಟರು. ಬಾಬಾರವರು ಕೂಡಲೇ, ಈ ರಾಸ್ಕಲ್ ಇಲ್ಲಿಗೇಕೆ ಬರುತ್ತಾನೆ? ನಾನು ಎಲ್ಲರಂತೆ ಕೈಕಾಲುಗಳಿರುವ ಸಾಮಾನ್ಯ ಮಾನವ, ನನ್ನನ್ನು ನೋಡಲು ಏನಿದೆ? ನಾನು ಫಕೀರ ಮಾತ್ರ ಎಂದರು. ಇಲ್ಲಿ ಬಾಬಾರವರು ಕರ್ಟೀಸ್ರವರ ಮನೋಭಾವವನ್ನು, ಅಂದರೆ ಕರ್ಟೀಸ್ರವರು ಬಾಬಾರವರನ್ನು ಅವರ ಬಾಹ್ಯ ನೋಟದಿಂದ ಬೋನಿನಲ್ಲಿರುವ ಸಿಂಹದಂತೆ ಎಂದು ಮನಗಂಡು ಕುತೂಹಲದಿಂದ ನೋಡಲಿಚ್ಛಿಸಿದರು. ಬಾಬಾರವರು ವಿಕಟ ರೂಪದ ಪ್ರಾಣಿ, ಕುತೂಹಲ ಕೆರಳಿಸುವ ವ್ಯಕ್ತಿಯಾಗಿರಲಿಲ್ಲ. ಆದ್ದರಿಂದ ಸಾಧಾರಣ ಕಣ್ಣುಗಳಿಂದ ಕಾಣಲು ಅವರಲ್ಲಿ ಏನೂ ವಿಶೇಷವಿರಲಿಲ್ಲ. ಅವರ ವಿಶೇಷತೆಯನ್ನು ಸಾಧಾರಣ ಕಣ್ಣುಗಳಿಂದಲ್ಲದೆ ಭಕ್ತಿ ಮತ್ತು ಪ್ರೇಮವೆಂಬ ಕಣ್ಣುಗಳಿಂದ ನೋಡಬೇಕು. ಸಾಮಾನ್ಯರ ದೃಷ್ಟಿಯಲ್ಲಿ ಅವರು ಫಕೀರ ಮಾತ್ರ, ಸಾಮಾನ್ಯ ಮಾನವ, ಮುರುಕು ಮಸೀದಿಯಲ್ಲಿ ವಾಸಿಸುತ್ತಿದ್ದ ಸಾಧಾರಣ ವ್ಯಕ್ತಿ. ಅದೇ ನೀವು ನಿಮ್ಮ ಭಕ್ತಿ ಎಂಬ ದೃಷ್ಟಿಯಿಂದ ನೋಡಿದರೆ ನಿಜಕ್ಕೂ ಅವರು ದೇವರು, ದೇವದೂತ. ಸದಾ ಸನ್ನಿಹಿತಂ ಲದಂ ಭಕ್ತ್ಯಾಮಾಂ ದ್ರಕ್ಷಯತೆ. ಭಾವನೆ ಭಕ್ತಿಯಿಂದ ಚಕ್ಷುಗಳು ನಿರಾಕಾರನಾದ ಭಗವಂತನನ್ನು ನೋಡಿ ಭಕ್ತರ ಪರಾಧೀನ ಎಂದಿದ್ದಾರೆ ಜ್ಞಾನಿಗಳು. ಇದು ಎಲ್ಲ ದೇವರಿಗೂ ದೇವರೂಪಕ್ಕೂ ಅನ್ವಯಿಸುತ್ತದೆ. ಉದಾಹರಣೆಗೋಸ್ಕರ ತಿರುಪತಿ ಶ್ರೀ ವೆಂಕಟೇಶ್ವರನನ್ನು ತೆಗೆದುಕೊಳ್ಳೋಣ. ಶ್ರೀ ವೆಂಕಟೇಶ್ವರ ಇಲ್ಲಿ ಪರಮೋಚ್ಚ ರೂಪ. ಯಾರಾದರೂ ತಿರುಪತಿಗೆ ಹೋಗಿ ಭೂಗರ್ಭಶಾಸ್ತ್ರಜ್ಞನ ದೃಷ್ಟಿಯಲ್ಲಿ ಭಕ್ತಿಭಾವವೇ ಇಲ್ಲದೆ ಶ್ರೀ ವೆಂಕಟೇಶನನ್ನು ನೋಡಿದರೆ ಯಾವ ವಿಧವಾದ ಕಲ್ಲಿನಲ್ಲಿ ಶ್ರೀ ವೆಂಕಟೇಶನನ್ನು ಕೆತ್ತಿದ್ದಾರೆ ಎಂದು ವಿಮರ್ಶಿಸಿ ಖಂಡಿತವಾಗಿಯೂ ಈ ಕಲ್ಲಿನಲ್ಲಿ ದೇವರಿಲ್ಲ ಎನ್ನುತ್ತಾರೆ. ಯಾವ ಜನಸ್ತೋಮವು ತಮ್ಮ ತನು ಮನಗಳನ್ನು ಅರ್ಪಿಸಿ ಭಕ್ತಿಯಿಂದ ನೋಡುತ್ತಾರೆಯೋ ಅವರಿಗೆ ಅವನು ದೇವರು ಮಾತ್ರ, ಕಲ್ಲಲ್ಲ ಎಂಬುದಾಗಿ ಭಾವಿಸುತ್ತಾರೆ. ಇಲ್ಲಿ ಕಲ್ಲು ಎಂಬುದನ್ನು ಮರೆತು ವೆಂಕಟೇಶನೇ ದೇವರು, ದೇವೋತ್ತಮನಾದ ಪರಮಪುರುಷ, ಪ್ರೇಮಮಯಿ, ಕರುಣಾಸಾಗರ, ಯಾವಾಗಲೂ ಭಕ್ತರಿಗೆ ಸಹಾಯ ಮಾಡುವ ದೇವಪುರುಷ ಎನ್ನುತ್ತಾರೆ. ದೇವರೂಪವು ಸುಪ್ರೀತಗೊಳಿಸಿದ ಪ್ರತಿಮೆಗಳಲ್ಲಿ ಮಾತ್ರವೇ ಅಲ್ಲ, ಸಂತರೂ ಸಹ ದೈವತ್ವದ ಸಂಕೇತ. ದೇವರನ್ನು ಪ್ರಾಪಂಚಿಕ ವಿಜ್ಞಾನ ರೀತ್ಯ ವರ್ಣಿಸಲು ಆಗುವುದಿಲ್ಲ. ಇದನ್ನು ಅನುಭವಿಸುವ ತಮ್ಮ ಉದ್ವೇಗ ಮನೋಭಾವದಿಂದ ಅವ್ಯಕ್ತ ರೂಪದಲ್ಲಿ ಶಕ್ತಿಯನ್ನು ಪ್ರಕಟಿಸುವ ವ್ಯಕ್ತಿ.
ಇದು ಪ್ರಾಪಂಚಿಕ ವಿಜ್ಞಾನವಲ್ಲ, ಇದು ಅವರ ಅಭಿಪ್ರಾಯ. ಆದ್ದರಿಂದ ಅವನ ರೂಪವನ್ನು ಭೌತಿಕ ಇಂದ್ರಿಯಗಳು ಗ್ರಹಿಸಲಾರವು. ಆದ್ದರಿಂದ ಇದನ್ನು ವಿಜ್ಞಾನ ಮತ್ತು ತರ್ಕದ ಮಾರ್ಗದಲ್ಲಿ ವಿವರಿಸಲು ಅಸಾಧ್ಯ. ಆದ್ದರಿಂದ ದೇವರು ಯೋಗ್ಯವಾದ ಮಾರ್ಗದರ್ಶನದಲ್ಲಿ ಭಕ್ತಿ ಸೇವೆಯಲ್ಲಿ ನಿರತನಾದವನಿಗೆ ಮಾತ್ರ ಗೋಚರವಾಗುತ್ತಾನೆ ಎಂದು ಹೇಳಬಹುದು. ದೈವಿಕ ಶಕ್ತಿ ಮತ್ತು ಸಿದ್ಧಿಗಳನ್ನು ಪಡೆದವರನ್ನು ದೇವರೆಂದು ತಿಳಿಯಬಹುದೇ ಎಂಬ ಚಿಂತನೆ ಮೂಡುತ್ತದೆ. ಇದನ್ನು ಇಲ್ಲಿಗೆ ನಿಲ್ಲಿಸುವುದು ಸೂಕ್ತ. ಭಗವದ್ಗೀತೆಯ ಅಧ್ಯಾಯ 10ರಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೀಗೆ ಹೇಳಿದ್ದಾನೆ: ಎಲ್ಲ ಆಧ್ಯಾತ್ಮಿಕ ಭೌತಿಕ ವಸ್ತುಗಳ ಮೂಲವೂ ನಾನೇ, ಎಲ್ಲವೂ ನನ್ನಿಂದ ಹೊರಸೂಸುತ್ತದೆ. ಇದನ್ನು ತಿಳಿದ ವಿದ್ವಾಂಸರು ನನ್ನ ಭಕ್ತಿ ಸೇವೆಯಲ್ಲಿ ನಿರತರಾಗುತ್ತಾರೆ ಮತ್ತು ಹೃದಯ ತುಂಬಿ ನನ್ನನ್ನು ಪೂಜಿಸುತ್ತಾರೆ. ಮತ್ತೊಮ್ಮೆ ಅಧ್ಯಾಯ 15ರಲ್ಲಿ ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಈ ಬದ್ಧ ಜಗತ್ತಿನಲ್ಲಿರುವ ಜೀವಿಗಳು ನನ್ನ ನಿತ್ಯವಾದ ಸಣ್ಣ ಭಾಗಗಳು. ಬದ್ಧ ಜೀವನದಿಂದಾಗಿ ಅವರ ಮನಸ್ಸು ಸೇರಿದಂತೆ 6 ಇಂದ್ರಿಯಗಳೊಡನೆ ಬಹುವಾಗಿ ಕಷ್ಟಪಡುತ್ತಾರೆ. ಆದ್ದರಿಂದ ಆತ್ಮ ಸಾಕ್ಷಾತ್ಕಾರ ಎಲ್ಲ ಜೀವಿಗಳ ಭಾಗಗಳು ದೇವರ ಅಂಶ, ಅವನ್ನು ದೇವರೆಂದೇ ತಿಳಿಯಬೇಕು. ತೈತ್ತರೀಯ ಉಪನಿಷತ್ತಿನಲ್ಲಿ ದೇವರು ಅಂದರೆ ಮಾತಾಪಿತೃಗಳು, ಆಚಾರ್ಯ ಅಥವಾ ಗುರು, ಅತಿಥಿಗಳನ್ನು ದೇವರೆಂದು ಪೂಜಿಸಬೇಕೆಂದು ತಿಳಿಸಿದೆ. ಅನೇಕ ಸಾರಿ ಅವತಾರ ಎಂಬುದು ಅತೀತ ಶಕ್ತಿಯನ್ನು ವ್ಯಕ್ತಪಡಿಸುವ ವಿಭೂತಿಗಳಿಗೆ ಅನ್ವಯ ಮಾಡಲಾಗಿದೆ. ಯದ್ಯದ್ವಿಭೂತಿಮತ್ಸತ್ವಂ ಶ್ರೀಮದ್ದೂರ್ಜಿತಮೇವವ ತತ್ತದೇವಾಗವಚ್ಛತ್ವಂ ಮಮ ತೇಜೋಂಶ ಸಂಭವಾಂ. ಎಲ್ಲ ಶ್ರೀಮಂತವಾದ, ಸುಂದರವಾದ ಮತ್ತು ಉಜ್ವಲವಾದ ಸೃಷ್ಟಿಗಳು ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿಬಂದಿದೆ ಎಂದು ತಿಳಿ ಎಂದು ಹೇಳಿದೆ. ಎಲ್ಲ ಜೀವಿಗಳಲ್ಲಿಯೂ ಪರಮಾತ್ಮನಿದ್ದಾನೆ. ದೇವರ ಅವತಾರ ಎಂಬುದು ಗೊಂದಲಕ್ಕೆ ಸಿಲುಕುತ್ತದೆ. ಹೇಗಾದರೂ ಆಗಲಿ, ನಿಷ್ಠಾವಂತ ಸಾಧಕನು ಮಾತ್ರ ಎಲ್ಲದರಲ್ಲಿಯೂ ದೇವರನ್ನು ಕಾಣುತ್ತಾನೆ. ಮಕ್ಕಳಿಗೆ ತಂದೆ ತಾಯಿ ದೇವರು, ಪತ್ನಿಗೆ ಗಂಡನೇ ದೇವರು ಎಂದು ಹೇಳುವುದು ಒಳ್ಳೆಯದಾದರೂ ಜನಸಮೂಹಕ್ಕೆ ಅವರು ದೇವರಲ್ಲ. ಆದ್ದರಿಂದ ವಿಭೂತಿಗಳು ದೇವರು ಎಂಬ ಬಗೆಗೆ ಚರ್ಚಿಸೋಣ. ಈ ವಿಷಯದಲ್ಲಿ ಶಿರಡಿಯ ಶ್ರೀ ಸಾಯಿಬಾಬಾ ದೇವರೇ ಅಥವಾ ಅಲ್ಲವೇ ಎಂಬುದು ಒಂದು ಪ್ರಶ್ನೆ. ಇದಕ್ಕೆ ಉತ್ತರ ಒಂದೇ, ಅವರು ದೇವರು. ಅವರು ಖಂಡಿತವಾಗಿಯೂ ದೇವರು. ವಿಭೂತಿಗಳು ಯಾರು ಬಾಬಾರವರ ಬಗೆಗೆ ಎಲ್ಲ ವಿಷಯಗಳನ್ನೂ ತಿಳಿದಿದ್ದಾರೋ, ಅಂದರೆ ಬಾಬಾರವರು ಸರ್ವಜ್ಞ, ಸರ್ವಾಂತರ್ಯಾಮಿ, ಎಲ್ಲ ಜೀವಿಗಳ ಚಲನವಲನೆಯನ್ನು ನಿಯಂತ್ರಿಸಬಲ್ಲವರು ಎಂದು ಪಂಚಭೂತಗಳಾದ ಮಳೆ, ಗಾಳಿ, ಅಗ್ನಿ ಇತ್ಯಾದಿಗಳನ್ನು ನಿಯಂತ್ರಿಸಬಲ್ಲವರಾಗಿದ್ದರು. ಭೂತ, ವರ್ತಮಾನ, ಭವಿಷ್ಯಗಳ ಜ್ಞಾನ ಹೊಂದಿದ್ದರು. ಶತಮಾನಗಳ ಹಿಂದಿನ ಮತ್ತು ಇಂದಿನ ಆಗುಹೋಗುಗಳ ಅರಿವಿದ್ದಿತೋ, ಅತ್ಯಂತ ಉದಾತ್ತವಾದ ನಿಸ್ವಾರ್ಥವಿದ್ದಿತೋ, ಎಲ್ಲ ತರಹ ಸೇವಾ ಮನೋಭಾವದಿಂದ ಎಲ್ಲರಲ್ಲಿಯೂ ಪ್ರೇಮವಿಟ್ಟಿದ್ದರೋ ಅಂತಹವರನ್ನು ದೇವರೆಂದೇ ತಿಳಿದಿದ್ದರು. ನಮ್ಮ ದೃಷ್ಟಿಯಲ್ಲಿ ದೇವರೆಂದರೆ ಅಗಾಧ ಶಕ್ತಿಯುಳ್ಳ, ನಮ್ಮ ಪ್ರಾರ್ಥನೆಯನ್ನು ಕೇಳಿ ನಮಗೆ ಸಹಾಯವೆಸಗುವ ವಿಶ್ವಮಾತೆ. ದೇವರು ವಿಶ್ವಾತ್ಮ, ವಿಶ್ವಮಾತೆ. ಆದ್ದರಿಂದ ಶ್ರೀ ಸಾಯಿಬಾಬಾರವರನ್ನು ಅವರ ಅಂತರ್ಯಾಮಿತ್ವವನ್ನು ಗ್ರಹಿಸಿ ದೇವರೆಂದೇ ಪೂಜಿಸಿದರು. ಅಂತಹ ಅನುಭವವಿಲ್ಲದ ಅಜ್ಞಾನಿಗಳು ಅವರನ್ನು ದೇವರು ಅನ್ನಲಿಲ್ಲ. ಹೇಗೆ ತಿರುಪತಿ ವೆಂಕಟೇಶನು ಕೆಲವರಿಗೆ ದೇವರು, ಕೆಲವರಿಗೆ ದೇವರಲ್ಲ. ಅನೇಕ ಹಿಂದೂಗಳಿಗೆ ಶ್ರೀ ವೆಂಕಟೇಶ ದೇವರು, ಆಸ್ಟ್ರೇಲಿಯಾ ಮತ್ತು ಚೈನಾ ಜನತೆಗೆ ದೇವರಲ್ಲ. ಹಾಗೆ ಬಾಬಾ ಕೆಲವರಿಗೆ ದೇವರು, ಕೆಲವರಿಗೆ ದೇವರಲ್ಲ. ಸಂತರ ಜೀವನ ಚರಿತ್ರೆ ಸಾಯಿಬಾಬಾರವರ ಜೀವನ ಚರಿತ್ರೆಯೊಡನೆ ಪ್ರಕಾಶಮಾನವಾಗಿ, ಎತ್ತರವಾಗಿ, ಪ್ರೇರಿತವಾಗಿ ಎಲ್ಲ ವಿಧದಲ್ಲಿಯೂ ಕಾರ್ಯರೂಪವಾಗಿರಲೇಬೇಕು. ನಾವು ಕಾರ್ಯಶೀಲದ ಬಗೆಗೆ ವಿಚಾರಣೆ ಮಾಡುವುದಾದರೂ ಬಾಬಾರವರಂತಹ ಏಕೈಕ ಆಶ್ಚರ್ಯಕರವಾದಂತಹ ವ್ಯಕ್ತಿ ಇನ್ನು ಇತರ ದಕ್ಷಿಣ ಭಾರತದ ಪ್ರಾಂತಗಳು ಮತ್ತು ಮಹಾರಾಷ್ಟ್ರ ಬಿಟ್ಟು ದೇಶದ ಹೊರಭಾಗದಲ್ಲಿ ಯಾರೂ ಅರಿಯರು. ಏಕೆ ಈ ತರಹ ಇರಬೇಕು? ಬಾಬಾರವರ ಇಚ್ಛೆ ಹಾಗಿರಲಿಲ್ಲ. ಎಲ್ಲ ಕಡೆಯಲ್ಲಿಯೂ ಅವರ ಪ್ರಚಾರವಾಗಿ ಎಲ್ಲರೂ ಅವರಿಂದ ಸಹಾಯ ಪಡೆಯಬೇಕೆಂಬುದೇ ಅವರ ಆಶಯವಾಗಿತ್ತು. ಸಾಮಾನ್ಯವಾಗಿ ಅಸುರಿಕ ಭಾವವಿರುವ ಜನಗಳು ಸಾಯಿಬಾಬಾರವರ ಬಗೆಗೆ ತಿಳಿಯಲು ಉತ್ಸುಕರಾಗಿರದೆ ಕ್ರಮೇಣ ಸಾಯಿಬಾಬಾರವರನ್ನು ತಿಳಿಯುವ ಜ್ಞಾನ ನಿಧಾನವಾಯಿತು. ಈಗ ಹಾಗಿಲ್ಲ. ಸಾಯಿಬಾಬಾರವರ ವ್ಯಕ್ತಿತ್ವ, ಅವರ ದೇವತ್ವದ ಬಗೆಗೆ ಜನರಲ್ಲಿ ವಿಶ್ವಾಸ ಮೂಡುತ್ತಾ ಬಂದಿದೆ. ಜನಗಳು ಅವರಿಂದ ಅನೇಕ ತರಹ ಐಹಿಕ ಮತ್ತು ಪಾರಮಾರ್ಥಿಕ ಪ್ರಯೋಜನ ಪಡೆಯುತ್ತಿದ್ದಾರೆ. ಮಾವಿನ ಹಣ್ಣು ಹಣ್ಣಿನ ಕಾಲದಲ್ಲಿ ಎಲ್ಲೆಡೆಯೂ ವಿಶೇಷವಾಗಿ ಹೇರಳವಾಗಿ ದೊರೆಯುತ್ತದೆ. ಅಂತೆಯೇ ಇದು ಬಾಬಾರವರ ಕಾಲ. ಅವರ ಅನುಗ್ರಹ ಎಲ್ಲರಿಗೂ ಸಿಗಲೆಂದೇ ನಮ್ಮ ಅಭಿಪ್ರಾಯ. ಈಗ ಎಲ್ಲ ವರ್ಗದ ಜನರು ಸಾಯಿಬಾಬಾರವರ ಬಗೆಗೆ ಜ್ಞಾನ ಹೊಂದಿದ್ದಾರೆ, ಅವರನ್ನು ಪೂಜಿಸುತ್ತಿದ್ದಾರೆ, ಅವರಿಂದ ಪ್ರಯೋಜನ ಪಡೆಯುತ್ತಿದ್ದಾರೆ. ಹೆಚ್ಚು ಹೆಚ್ಚು ಪ್ರಚಾರ ಮತ್ತು ಅವರ ಬಗೆಗೆ ಸಾಹಿತ್ಯ, ಪುಸ್ತಕಗಳು ಬಂದಿವೆ. ಸಾಯಿಯುಗ ಪ್ರಾರಂಭವಾಗಿದೆ. ಬಾಬಾರವರು ಈ ಭುವಿಯಲ್ಲಿ ದಾರಿ ತೋರಲು, ಬೆಳಕು ಬೀರಲು ಬಂದಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತರು ಇಂತಹ ಬಾಬಾರವರ ಪ್ರಚಾರವನ್ನು ತಮ್ಮ ಶಕ್ತಿಗನುಸಾರವಾಗಿ ಪುಸ್ತಕ ರೂಪದಲ್ಲಿ ಪ್ರಕಟಿಸುವುದು, ಸತ್ಸಂಗ ಏರ್ಪಡಿಸುವುದು ಇತ್ಯಾದಿಗಳಿಂದ ಸೇವೆ ಸಲ್ಲಿಸುವುದು ಸೂಕ್ತ ಮತ್ತು ಕರ್ತವ್ಯ. ಈ ಮೇಲ್ಕಂಡ ವಿವರಣೆಯಿಂದ ನಾವು ಬಾಬಾರವರ ಸ್ವಭಾವ ಮತ್ತು ಅವರ ಕೆಲಸವನ್ನು ನೋಡಿದ್ದೇವೆ. ಮೊದಲಿಗೆ ಬಾಬಾರವರು ದೇವರು ಎಂದು ಹೇಳುವವರಿಗೆ ಅವರ ಸ್ವಭಾವ ಕಾರ್ಯಗಳ ಬಗೆಗೆ ಒಂದು ತರಹ ಭಾವನೆಗಳಿತ್ತು. ಅಂತಹವರ ಅಭಿಪ್ರಾಯ ಎಲ್ಲ ವಿಷಯಗಳಲ್ಲಿಯೂ ಒಪ್ಪಿಕೊಳ್ಳಬಹುದು. ದೇವರನ್ನು ಬ್ರಹ್ಮ ಎಂದು ಹೇಳುವುದಾದರೆ ಸರ್ವಂ ಬಲ್ಲವ ಬ್ರಹ್ಮ, ಈ ಪ್ರಪಂಚದಲ್ಲಿರುವುದೆಲ್ಲವೂ ಬ್ರಹ್ಮ. ದೇವರ ಕಾರ್ಯಗಳು ಈ ಪ್ರಪಂಚದಲ್ಲಿನ ಎಲ್ಲ ದೇವರ ಕೆಲಸ. ಆದ್ದರಿಂದ ಇದು ಅಪಾರ ಮತ್ತು ಅವರ್ಣನಾತೀತ. ಕೆಲವರು ಈ ವಿವರಣೆಯು ಸರಿಯಿಲ್ಲ ಎನ್ನುತ್ತಾರೆ. ಆದರೆ ನಮ್ಮ ಕ್ರೈಸ್ತ ಬಾಂಧವರು ದೇವರನ್ನು ಇಷ್ಟು ಕೆಳಮಟ್ಟದಲ್ಲಿ ಚಿಂತಿಸಬಾರದು ಎಂಬ ಅಭಿಪ್ರಾಯದಿಂದಿದ್ದಾರೆ. ದೇವರು ಗುಣಾಧಿಕ್ಯ, ಶುದ್ಧ ಉದಾತ್ತ ಗುಣದವನು, ಸತ್ವಗುಣ ಪ್ರಧಾನದವನು. ಅವನನ್ನು ರಾಕ್ಷಸ ಅಥವಾ ರಜಸ್ ಮತ್ತು ತಮೋಗುಣದ ಸ್ಥಿತಿಗೆ ತರಬಾರದು ಎಂದು ಕ್ರಿಶ್ಚಿಯನ್ನರ ಅಭಿಪ್ರಾಯ. ಯಾವುದು ಸರಿ ಯಾವುದು ಇಲ್ಲ ಎಂಬುದರ ಬಗೆಗೆ ಬಹಳ ವಿಚಾರ ಮಂಥನ ಸಲ್ಲದು. ದೇವತ್ವದ ಬಗೆಗೆ ನಮ್ಮ ವೃದ್ಧ ಮತ್ತು ಕ್ರಿಶ್ಚಿಯನ್ನರ ಅಭಿಪ್ರಾಯದಂತೆಯೂ ನಾವು ಬಾಬಾರವರಂತಹ ದೈವಿಕ ವ್ಯಕ್ತಿಯನ್ನು ದೇವರೆನ್ನಬಹುದು. ಭಗವದ್ಗೀತೆಯಲ್ಲಿ ಅಧ್ಯಾಯ 10ರಲ್ಲಿ ಅರ್ಜುನನು ದೇವರ ಬಗೆಗೆ ಶ್ರೀಕೃಷ್ಣನನ್ನು ಈ ರೀತಿ ಕೇಳಿದ್ದಾನೆ, ದೇವರ ಅದ್ವಿತೀಯ ತೋರಿಕೆ ಏನು? ಅದಕ್ಕೆ ಶ್ರೀಕೃಷ್ಣನು ಈ ರೀತಿ ಉತ್ತರಿಸಿದ್ದಾನೆ. ಶ್ರೀಕೃಷ್ಣ ಒಂದೆರಡು ಡಜನ್ ಉದಾಹರಣೆ ಕೊಟ್ಟ ನಂತರ ಈ ಶ್ಲೋಕ ಹೇಳಿದ್ದಾನೆ. ಯದ್ಯದ್ವಾ ಭೂತಿಮತ ಸತ್ವಃ ಅಂದರೆ ಎಲ್ಲ ಶ್ರೀಮಂತವಾದ, ಸುಂದರವಾದ ಮತ್ತು ಉಜ್ವಲವಾದ ಸೃಷ್ಟಿಗಳು ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿಬಂದಿವೆ ಎಂದು ತಿಳಿ. ಭಾವಾರ್ಥ 1. ತೇಜಸ್ವಿ ಅಥವಾ ಸುಂದರ ಅಸ್ತಿತ್ವವು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಅಥವಾ ಬಾಹ್ಯ ಜಗತ್ತಿನಲ್ಲಿರಬಹುದು. ಅದು ಕೃಷ್ಣನ ಸಂಪತ್ತಿನ ಒಂದು ಸಣ್ಣ ಅಭಿವ್ಯಕ್ತಿ ಎಂದು ತಿಳಿಯಬೇಕು. ಸಾಧಾರಣ ಶ್ರೀಮಂತಿಕೆಯ ಯಾವ ವಸ್ತುವನ್ನಾದರೂ ಕೃಷ್ಣನ ಸಿರಿಯ ಪ್ರತಿನಿಧಿ ಎಂದು ತಿಳಿಯಬೇಕು. ಆದ್ದರಿಂದ ಸಾಯಿಯವರು ಈ ಎಲ್ಲ ಗುಣಗಳಿಂದ ಅದ್ವಿತೀಯ ದೈವಿಕ ವ್ಯಕ್ತಿ. ಆದ್ದರಿಂದ ಈ ಅಂಶ ಇಡೀ ಜಗತ್ತನ್ನು ಪಾಲಿಸುತ್ತದೆ. ನಾವು ಈ ಅಧ್ಯಾಯವನ್ನು ಈ ಒಂದು ಅವಲೋಕನದಿಂದ ಮುಗಿಸೋಣ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ಮಾತ್ಮಾನುವರ್ತಂತೆ ಮನುಷ್ಯಃ ಪಾರ್ಥ ಸರ್ವಶಃ. ಅಂದರೆ ಯಾರು ನನಗೆ ಶರಣಾಗುತ್ತಾರೆಯೋ ನಾನು ಅವರಿಗೆ ಅನುಗ್ರಹಿಸುತ್ತೇನೆ. ಪ್ರಾರ್ಥನೆ ಎಲ್ಲರೂ ಎಲ್ಲ ರೀತಿಗಳಲ್ಲೂ ನನ್ನನ್ನೇ ಅನುಸರಿಸುತ್ತಾರೆ. ಬಾಬಾರವರು ನಮ್ಮ ವಿವಿಧ ಸ್ವಭಾವದಿಂದ ಅಸಂಖ್ಯಾತ ಮಾನವರನ್ನು ಜಾತಿ ಮತ ಭೇದವಿಲ್ಲದೆ ಆಕರ್ಷಿಸಿದ್ದಾರೆ. ಅವರಿಗೆ ತಮ್ಮ ತಮ್ಮ ಅವಶ್ಯಕತೆಗಳಿಗೆ ಸಹಾಯ ಮಾಡಿದ್ದಾರೆ. ಬಾಬಾರವರ ಅಪಾರ ಶಕ್ತಿಯನ್ನು ಮಾನವ ವಿಜ್ಞಾನ ಮತ್ತು ಬುದ್ಧಿಯಿಂದ ವಿವರಿಸಲು ಅಸಾಧ್ಯ. ನಮಗೆಷ್ಟು ಸಾಧ್ಯವೋ ಅದನ್ನು ತಿಂದು ಜೀರ್ಣ ಮಾಡಿಕೊಳ್ಳೋಣ. ಇಲ್ಲಿಗೆ ಭಾಗ 1ರ 17ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.